ಎಸ್, ಮಹಾನಟಿಯ ಥರ್ಡ್ ರನ್ನರ್ ಅಪ್ ಭೂಮಿಕಾ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬಾ ಕ್ಯೂಟ್ ಆಗಿದ್ದೀರಾ. ಹೇಗಿತ್ತು ನಿಮ್ಮ ಜರ್ನಿ, ಏನೇನು ಹೇಳಕ್ ಇಷ್ಟಪಡ್ತೀರಾ?
ನನ್ನ ಜರ್ನಿ ತುಂಬಾ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಲೈಕ್ ಮಹಾನಟಿ ಪ್ರೋಮೋ ಸ್ಟಾರ್ಟ್ ಆಗುತ್ತಲ್ವಾ, ಅಪ್ಪನ ಹೆಗ್ಲು ಮೇಲೆ ಕುತ್ಕೊಂಡು ಮಗಳನ್ನ ಕನಸನ್ನೆಲ್ಲ ಈಡೇರಿಸ್ಬೇಕು ಅಂತ, ಆ ಥರ ನನ್ನ ಜರ್ನಿನೂ ಶುರು ಆಯಿತು. ಅಂದರೆ ನಾನು ಬೇಸಿಕಲಿ ನಾನು ಥಿಯೇಟರ್ ಆರ್ಟಿಸ್ಟು. ಆ ಟೈಮಲ್ಲಿ ಅಪ್ಪನ ಕಡೆಯಿಂದ ಅಷ್ಟು ಸಪೋರ್ಟ್ ಇರಲಿಲ್ಲ, ಓದ್ಕೋ ಓದ್ಕೋ ಆ ಥರನೇ ಇದ್ದಿದ್ದು. ಯೂಶ್ವಲಿ ಲೈಕ್ ಎಲ್ಲ ಪೇರೆಂಟ್ಸು ಅದೇ ಥರ ಇರ್ತಾರಲ್ವ, ಸೊ ಆ ಥರ. ಬಟ್ ಮಹಾನಟಿ ವೇದಿಕೆ ಅಂತ ಸಿಕ್ಕಿದ್ಮೇಲೆ ನನ್ನ ಕಂಪ್ಲೀಟ್ ಮನೆ ಸಪೋರ್ಟೇ ಚೇಂಜ್ ಆಗೋಯ್ತು. Because ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ ನಾನು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಿ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಿ, ಜೀವಿಸ್ತೀನಿ ಅಂತ ಅಷ್ಟು ಅಷ್ಟೆಲ್ಲ ಗೊತ್ತಿರಲಿಲ್ಲ. ಸೊ ಅದೊಂದೆಲ್ಲೋ ನನಗೆ ಪ್ಲಸ್ ಪಾಯಿಂಟ್ ಆಗ್ತಾ ಶುರು ಆಯಿತು, ಮನೆಯವ್ರ ಸಪೋರ್ಟ್ ಆಗಿರ್ಬೋದು ಆ ಥರ. ಸೊ ಲೈಕ್ ಹೆಂಗೆ ಪ್ರೋಮೋ ಶುರು ಆಯಿತು ಆ ಥರನೇ ನನಗೆ ನಮ್ಮ ಅಪ್ಪನ ಸಪೋರ್ಟ್ ಆಗಿರ್ಬೋದು, ಫ್ಯಾಮಿಲಿ ಸಪೋರ್ಟ್ ಆಗಿರ್ಬೋದು, ಅದೆಲ್ಲ ತುಂಬ ಸಿಕ್ತು. ಆ್ಯಂಡ್ ಅದಕ್ಕೆ ಥ್ಯಾಂಕ್ಫುಲ್ ಆಗಿ ನನ್ನ ಮಹಾನಟಿ ವೇದಿಕೆಗಿರಬೇಕು. So thank you so much Zee Kannada.
ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ?
ನಾನು ಅಪ್ಪನೂರು ಮಂಡ್ಯ, ಅಮ್ಮನೂರು ನಾಗಮಂಗ್ಲ. ನಾನು ಬೆಳೆದಿದ್ದು ಓದಿದ್ದೆಲ್ಲ ಬ್ಯಾಂಗ್ಳೂರಲ್ಲಿ. ಇಂಜಿನಿಯರಿಂಗ್ ಕಂಪ್ಲೀಟ್ ಆಯಿತು. ಸೊ ನನಗೆ ಇಂಜಿನಿಯರಿಂಗ್ ಟೈಮಲ್ಲಿ ನನಗೆ ಆ್ಯಕ್ಟಿಂಗ್ ಅಂದರೆ ಸಖತ್ ಹುಚ್ಚು ಒಂಥರ, ಅದೇನೋ ಗೊತ್ತಿಲ್ಲ, ಹಸುವು ಅಥವಾ ಹುಚ್ಚು ಆ ಥರ ಏನೋ ಇರುತ್ತಲ್ವ. ಸೊ ನಾನು ಹುಡುಕ್ತಾ ಇದ್ದೆ ಏನು ಏನು ಮಾಡೋದು ನೆಕ್ಸ್ಟು ನೆಕ್ಸ್ಟ್ ಅಂತ. ಸೊ ಆವಾಗ ನನಗೆ ವಿಜಯನಗರ್ ಬಿಂಬ ಅನ್ನೋದು ಒಂದು ಸಿಕ್ತು. ಅಲ್ಲಿ ನಾನು ಡಿಪ್ಲೊಮೊ ಇನ್ ಥಿಯೇಟರ್ ಮಾಡಿದೆ. ಅಲ್ಲಿ ಡಿಪ್ಲೊಮೊ ಇನ್ ಥಿಯೇಟರ್ ಮಾಡಾದ್ಮೇಲೆ ಅಲ್ಲೇ ಕಂಟಿನ್ಯೂ ಸತತವಾಗಿ ಒಂದಷ್ಟು ನಾಟಕಗಳನ್ನ ಅದನ್ನೆಲ್ಲ ಮಾಡ್ಕೊಂಡು ಶುರು ಆಯಿತು ಅಲ್ಲಿಂದ ಜರ್ನಿ. ಅಲ್ಲಿಂದ interviews interviews in the sense auditions ಕೊಡ್ ಕೊಡ್ತಾ ಕೊಡ್ತಾ ಹೋದೆ. ಬಟ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದೀರಾ ಮ್ಯಾಮ್, ಆದರೆ ಸೆಲೆಕ್ಟ್ ಆಗ್ತಿರ್ಲಿಲ್ಲ. ಬಟ್ ಫೈನಲಿ ನನಗೆ ಒಂದು <laughs> ಬಯಸಿದ ಬಾಗಿಲು ತೆರ್ಕೊಂಡಂಗೆ zee Kannada Mahanati ವೇದಿಕೆ ತೆರ್ಕೊಂತು. ಸೊ ಅಲ್ಲಿಂದ ಶುರು ಆಯಿತು ನನ್ನ ಜರ್ನಿ, ಆ್ಯಕ್ಟಿಂಗ್ ಜರ್ನಿ.
ಫಿನಾಲೆ ಗಂಟೆ ಬಂದು ಬಂದಿದ್ದು, ಥರ್ಡ್ ರನ್ನರ್ ಅಪ್ ಆಗಿದ್ದು, ಅದ್ರ ಸಂಭ್ರಮ ಮನೇಲಿ ಫ್ಯಾಮಿಲಿ ಹೇಗೆ ಎಂಜಾಯ್ ಮಾಡಿದ್ರು?
ಆ್ಯಕ್ಚುಲಿ ನನಗೆ ಹೆಂಗಂದರೆ ಪ್ರತಿ ವಾರನೂ ಚಾಲೆಂಜಿಂಗ್ ಆಗಿರ್ತಿತ್ತು, ಚಾಲೆಂಜಿಂಗ್ ರೋಲ್ಸ್ ಕೊಡ್ತಿದ್ರು. ಆಮೇಲೆ ಲೈಕ್ ತುಂಬ ಅಂದರೆ ತುಂಬ ಜಡ್ಜಸ್ ಸಪೋರ್ಟ್ ಇರ್ತಿತ್ತು. ರಮೇಶ್ ಸರ್ ಆಗಿರಲಿ ಮತ್ತು ನಿಶ್ವಿಕಾ ಮಾಮ, ತುಂಬ ಅಂದರೆ ತುಂಬ, ಭೂಮಿ ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾ ಭೂಮಿ, ನಿನ್ನ ಅಳ್ತಿದ್ರೆ ನನಗೆ ದುಃಖ ಆಗ್ತಿರುತ್ತೆ ಭೂಮಿ, ಅಷ್ಟೆಲ್ಲ.
ಓಕೆ, ನಮಗೋಸ್ಕರ ಹತ್ಬಿಡಿ ನೋಡೋಣ, ಸುಮ್ಮನೆ ಅಳಿಸಿ ಏನಾರು ಒಂದು ಡೈಲಾಗ್ ಹೇಳಿ.
ಮತ್ತು <laughs> ಈಗ ಸಡನ್ನಾಗಿ
ಅಲ್ಲ, ಅಲ್ಲೇ ಹೇಳಿದ್ದೆ ಯಾವ್ದಾದ್ರು ಮನಸ್ಸಲ್ಲಿ ಉಳಿದಿರೋದು.
ನಾನು ಲವ್ ಮಾಕ್ಟೈಲ್ದು ಒಂದು ಮಾಡಿದ್ದೆ, ಅದ್ರ ಬಿಟ್ಟು ಒಂದು ಮಾಡಕ್ಕೆ ಮಾಡ್ತೀನಿ. ಅದೇ ನಾನು ನಿನ್ನ ಜೊತೆ ಕೊನೆವರೆಗೂ ಇರ್ಬೇಕಂತ ಆಸೆ ಇತ್ತು ಕಣೋ, ಆದರೆ ಇಷ್ಟು ಬೇಗ ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ಅದೇ ಅದೇ ಒಂದ್ಸರಿ ನನ್ನ ಕಟ್ಟಿ ಹಾಕ್ದಾಗ ಅದೇ ಲವ್ ಮಾಕ್ಟೈಲ್ದು ಒಂದು
ಸೀರಿಯಸ್ಲಿ ಸೀರಿಯಸ್ಲಿ ನಮ್ಮನ್ನೇ ಅಳಿಸ್ಬಿಟ್ರಲ್ಲ ನೀವು.
ಇದೊಂದು ಬಿಟ್ಟು
ಸುಮ್ಮನೆ ಮಹಾನಟಿ ಅಂತ ಹೇಳಲ್ಲ ನಿಮ್ನ ಅಲ್ವಾ?
ಇದೊಂದು ಬಿಟ್ಟು ಮಾಡಿದ್ದೆ. ಸೊ ನನಗೆ ಬೆಸ್ಟ್ ಕಮೆಂಟ್ ಅಂತ ತರುಣ್ ಸರ್ ಹತ್ರ ಬಂದಿದ್ದು. ನಾನು ಯೂಶಲಿ ಎಲ್ಲ ಕಮೆಂಟ್ಸ್ ಕೇಳಬೇಕಾದ್ರೆ ಫುಲ್ ಕ್ಯೂರಿಯಸ್ ಆಗಿರ್ತೀನಿ, ಏನು ಹೇಳ್ತಾರೆ ಜಡ್ಜ್ ಜಡ್ಜಸ್ ಅಂತ. ಸೊ ತರುಣ್ ಸರ್ ಏನು ಹೇಳ್ತಾರೆ, ಏನಮ್ಮ ನೀನು ಆ್ಯಕ್ಟ್ ಮಾಡ್ದಮ್ಮ ಅಂತ ಕೇಳಿದ್ರು. ಅಯ್ಯಯ್ಯೋ ಏನು ತಪ್ಪು ಮಾಡಿಬಿಟ್ಟು ಅಂತ ನಾನು. ತರುಣ್ ಸರ್ ಅವಾಗ, ನೀನು ಆ್ಯಕ್ಟ್ ಮಾಡಲಿಲ್ಲ, ಜೀವಿಸ್ಬಿಟ್ಟೆ ನೀನು, ನೀನು ನಿಜ ನನಗೆ ನೀನು ಎಲ್ಲೂ ಆ್ಯಕ್ಟ್ ಮಾಡಿದೆ ಅಂತ ಅನ್ನಿಸ್ಲಿಲ್ಲ. Because act ಮಾಡಿದರೆ ಫಿಂಗರ್ಸ್ ಎಲ್ಲ ಆ್ಯಕ್ಟ್ ಮಾಡೋಕೆ ಆಗ್ತಿರ್ಲಿಲ್ಲ. Because ಅಲ್ಲಿ ಲಾಸ್ಟಲ್ಲಿ ನನ್ನ ಫಿಂಗರ್ ಕೂಡ ನಾನು ಏನೋ ಆ್ಯಕ್ಟ್ ಮಾಡ್ತೀನಿ ಅನಿಸುತ್ತೆ. ಸೊ ಅದನ್ನ ನೋಡಿಬಿಟ್ಟು ಸರ್ ಆ ಥರ ನನಗೆ ಕಮೆಂಟ್ ಕೊಟ್ಟರು. That was the wow comment judges ಕಡೆಯಿಂದ ನನಗೆ ಸಿಕ್ಕಿದ್ದು. So I am very happy ಅದ್ರ ಬಗ್ಗೆ. ಆ್ಯಂಡ್ ಫಿನಾಲೆ ತನಕ ಡೆಫಿನೆಟ್ಲಿ ಭರವಸೆ ಅಂತೂ ಇತ್ತು, ನನ್ನ ಮೇಲೆ ನನಗೆ ನಂಬಿಕೆ ಇತ್ತು ಬರ್ತೀನಿ ಅಂತ. ನಾನು ನನ್ನ ಬೆಸ್ಟ್ ಎಲ್ಲದರಲ್ಲೂ ಕೊಡ್ಕೊಂಡು ಹೋದೆ. And finally third runner up ಆಗಿ ನಿಂತೆ. ಆ್ಯಂಡ್ ಮನೇಲೂ ಎಲ್ಲರೂ ತುಂಬ ಅಂದರೆ ತುಂಬ ಖುಷಿ, ಲೈಕ್ ಫ್ಯಾಮಿಲಿ, ಫ್ರೆಂಡ್ಸು. ಮತ್ತು ಈಗ ಜನ ಎಷ್ಟು ಚೆನ್ನಾಗಿ ಗುರುಸ್ತಾ ಇದ್ದಾರೆ ಅಂದರೆ, ಬರೀ ಮ್ಯಾಮ್ ನೀವು ಅಮರನ್ ಅಂತ ಒಂದು ಆ್ಯಕ್ಟ್ ಮಾಡಿದ್ದೆ, ಎಲ್ಲಿ ಹೋದರೂ ಸಾಕು ಅಮರನ್ ಸಾಯಿ ಪಲ್ಲವಿ ಆ್ಯಕ್ಟ್ ಮಾಡಿದ್ರಲ್ಲ ಮ್ಯಾಮ್, ನಿಜ ಸೀರಿಯಸ್ಲಿ ತುಂಬ ಅಂದರೆ ತುಂಬ ನ್ಯಾಚುರಲ್ ಆಗಿ ಮಾಡಿದ್ರಿ. ಅಂದರೆ ಒಂಥರ ಟೈಟಲ್ ಕೊಟ್ಬಿಟ್ಟಿದ್ದಾರೆ, ನ್ಯಾಚುರಲ್ ಆ್ಯಕ್ಟರ್ ಅಂತ ಟೈಟಲ್ ಕೊಟ್ಬಿಟ್ಟಿದ್ದಾರೆ. ಮತ್ತು ಎಲ್ಲಿ ಹೋದ್ರೂ ಇವಾಗ ಯೂಶಲಿ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಮಾಸ್ಕ್ ಯೂಸ್ ಮಾಡಲೇಬೇಕು, ಎಲ್ಲಿ ಹೋದ್ರು ಓ ಮಹಾನಟಿ ಮಹಾನಟಿ ಅಂತ ಜೋರಾಗಿ ಹಿಂದೆ ಎಲ್ಲ ಕಿರಿಸ್ತಿರ್ತಾರೆ. ಸೊ ಅದೆಲ್ಲ ನೋಡಿದಾಗ ಓಕೆ ವಾವ್ ಸೆಲೆಬ್ರಿಟಿ ಫೀಲ್ ಅದೊಂಥರ ಚೆನ್ನಾಗಿದೆ ನನಗೆ.
ಸೂಪರ್. ಪ್ರೀತಿ ಕೊಟ್ಟರೆ ಜನರಿಗೆ finally.
ಇಷ್ಟು ದಿನ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದನೇ ನನ್ನ ಇಲ್ಲಿ ತನಕ ಬಂದಿರೋದು. ಸೊ ಇನ್ನು ಮುಂದೆನೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲೇಬೇಕು. Because ಇನ್ನು ಮುಂದೆ ಜರ್ನಿ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ನಮ್ಮ ಮಹಾನಟಿ ವೇದಿಕೆ ನಮ್ಮ ಹೂ ಒಂಥರ ಹೂವಿನ ಹಾಸಿಗೆ ಹಾಸ್ಕೊಟ್ಬಿಟ್ಟಿದೆ. ಇನ್ನು ನಾವು ಎಷ್ಟು ಚೆನ್ನಾಗಿ ನಡಿತೀವಿ ಅನ್ನೋದು ಅನ್ನೋದೇ ತುಂಬ ಇರೋದು. ಸೊ ಆ ಜರ್ನಿಲಿ ನಿಮ್ಮ ಎಲ್ಲರೂ ಪ್ರೀತಿ ಮತ್ತು ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲರೂ ಇದೇ ಥರ ನನಗೆ ಪ್ರೀತಿ ತೋರಿಸ್ತಾ ಇದ್ದೀ. Thank you so much.
Thank you so much and all the best ನಿಮಗೆ.
Thank you ma'am, thank you.
Thank you. S ವೀಕ್ಷಕರೇ, ಇದು ಮಹಾನಟಿಯರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.